ಇನ್ನೊಂದು ಮಾತನ್ನು ಬಹಳ ಚಂದ ಹೇಳ್ತಾರ ಅವ್ರು. ಮಂತ್ರಿಗಳು ಹೇಗಿದ್ರು ಅಂದ್ರೆ, ಇದು ಬಹಳ ಚೆನ್ನಾಗಿದೆಯಪ್ಪ ನನಗೆ, ಅದು ಪದ್ಯ ಹೇಳ್ಬೇಕು ನಾನು ನಿಮಗೆ ಅದು ಹೇಗಿದೆ ಅಂತ. ಪ್ರಾಪ್ತ ಕಾಲಂ ಯಥಾದಂಡಂ ಧಾರೆಯು ಸುತೇಷ್ಟಪಿ ಅಂತ. ಅಕಸ್ಮಾತ್ತಾಗಿ ಏನಾದರೂ ತಪ್ಪಾದ್ರೆ ತಮ್ಮ ಮಕ್ಕಳು ಕೂಡ ಅಪರಾಧ ಮಾಡಿದ್ರೆ ದಂಡ ಕೊಡದೆ ಬಿಡ್ತಿರ್ಲಿಲ್ಲ ಅಂತ. ನನಗೆ ಬಹಳ ಖುಷಿಯಾಗುವಂತ ಮಾತಿದು. ಅವ್ರ ಮಕ್ಕಳೇ ತಪ್ಪು ಮಾಡಿದ್ರು ಕೂಡ ದಂಡ ಹಾಕದೆ ಶಿಕ್ಷೆ ಕೊಡದೆ ಬಿಡ್ತಿರ್ಲಿಲ್ಲ. ಚೆನ್ನಾಗಿದೆ ನೋಡಿ. ಪ್ರಾಪ್ತ ಕಾಲಂ ಯಥಾ ದಂಡಂ ಧಾರೆಯೇಯು ಸುತೇಷ್ಟಪಿ, ತನ್ನ ಮಕ್ಕಳಾದ್ರೂ ಕೂಡ ಮಾಡ್ತಿದ್ರು. ಕೋಶ ಸಂಗ್ರಹಣೆ ಯುಕ್ತ ಬಲಶ್ಚ ಪರಿಗ್ರಹ, ಕೋಶ ಸಂಗ್ರಹ ಮಾಡ್ತಿದ್ರು, ಕಲೆಕ್ಟ್ ಮಾಡ್ಬೇಕಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ಬೇಕಲ್ಲ, ಟ್ಯಾಕ್ಸು ಕಲೆಕ್ಟ್ ಮಾಡ್ತಾ ಇದ್ರು. ಯಾರಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾ ಇದ್ರು. ಅದರಲ್ಲಿ ತಮ್ಮ ಮಕ್ಕಳು ಭಾಗಿಯಾಗಿದ್ರೆ ಇನ್ನೂ ಕೊಡ್ತಾ ಇದ್ರು. ಇದನ್ನ ನಾನು ಯಾಕೆ ಹೇಳ್ಬೇಕು ಅಂದ್ರೆ, ಎತ್ತರದಲ್ಲಿ ಇರೋರು ನೆನ್ಕೋಬೇಕಿದನ್ನ. ಮತ್ತೊಬ್ಬರು ಮಾಡಿದ್ರೆ ಶಿಕ್ಷೆ ಹಾಕ್ಬೇಕು, ತಮ್ಮ ಮಕ್ಕಳಾದ್ರೆ ಪರವಾಗಿಲ್ಲ, ಅಯ್ಯೋ ನಮ್ಮ ಮಗ ಬಿಡಿ ಏನ್ ಮಾಡಕ್ಕಾಗ್ತದೆ, ತಪ್ಪು ಮಾಡಿದ್ರೆ ಮಾಡ್ಕೊಳ್ಳಿ ಅಂತ ಅನ್ನೋದು ಇಲ್ಲ. ಆ ಮಂತ್ರಿಗಳು ಹೇಗಿದ್ರು ಅಂದ್ರೆ ತಮ್ಮ ಮಕ್ಕಳು ತಪ್ಪು ಮಾಡಿದ್ರೆ ಬಿಡ್ತಿರ್ಲಿಲ್ಲ ಅಂತ. ಇದು ಮಹಾತ್ಮ ಗಾಂಧಿಯವರ ಜೀವನದಲ್ಲಿ ಆದದ್ದು. ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಮಾಡಿದ್ರು, ಆಶ್ರಮ ಮಾಡಿದ್ರು, ಫೀನಿಕ್ಸ್ ಆಶ್ರಮ ಅಂತ, ಟಾಲ್ಸ್ಟಾಯ್ ಆಶ್ರಮ ಅಂತ ಮಾಡಿದ್ರು. ನಾನೆಲ್ಲ ಹೋಗಿ ಬಂದಿದ್ದೇನೆ ಅಲ್ಲಿ. ಆಶ್ರಮದಲ್ಲಿದ್ದಾಗ ಯಾವುದೋ ಒಬ್ಬ ಹುಡುಗಿ ಮೇಲೆ ಇಬ್ಬರು ಮೂರು ಜನ ಹುಡುಗರು ಅತ್ಯಾಚಾರ ಮಾಡೋಕ್ ಪ್ರಯತ್ನ ಮಾಡಿದ್ರು ಅಂತ ಬಂತು ಸುದ್ದಿ. ತಕ್ಷಣ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಟ್ರು, ಉಪವಾಸ ಇರಬೇಕು ಮೂರ್ ಮೂರು ದಿವಸ ಅಂತೇಳಿ. ತಾವು ಉಪವಾಸ ಇದ್ರು, ಶಿಕ್ಷೆ ಆಯ್ತು ಅವ್ರಿಗೆ. ಇನ್ನೊಂದ್ಸಲ ಇದೇ ತರ ಘಟನೆ ಬಂದಾಗ ಅವ್ರ ಮಗಾನೂ ಇದ್ದಾನೆ ಅದ್ರೊಳಗೆ ಅಂತ ಬಂತು ಮಾತು. ಮೊದಲು ಮೂರ್ ಮೂರು ದಿವಸ ನಾಲ್ಕು ನಾಲ್ಕು ದಿವಸ ಉಪವಾಸ ಕೊಟ್ಟಿದ್ರಲ್ಲ ಅವರಿಗೆ, ಈ ಸಲ ಗಾಂಧಿ ತಾವು ಕೂಡ ಒಂದು ವಾರ ಉಪವಾಸ ಮಾಡಿದ್ರು, ಅವ್ರಿಗೊಂದು ವಾರ ಉಪವಾಸ ಮಾಡಿಸಿದ್ರು. ಯಾಕೆ ಕೇಳಿದ್ರು, ಅಲ್ಲ ನೀವು ಯಾಕೆ ಹಿಂಗ್ ಜಾಸ್ತಿ ಮಾಡ್ಕೊಂಡ್ರಿ ನೀವು ಅಂತ. ಅವ್ರು ಹೇಳಿದ್ರು, ಇಲ್ಲ ನನ್ನ ಮಗ ಇರೋದ್ರಿಂದ ಆ ಶಿಕ್ಷೆ ನನಗೂ ಬರ್ಬೇಕಾಗತ್ತೆ, ಅದನ್ನ ತಾನು ತಗೋಬೇಕು ಅಂತ ಹೇಳಿ. ಅದಕ್ಕೆ ಹೇಳ್ತಾರೆ, ಎಷ್ಟು ಚೆನ್ನಾಗಿದ್ರು ಅಂದ್ರೆ ತಮ್ಮ ಮಕ್ಕಳನ್ನ ಪ್ರಾಪ್ತ ಕಾಲಂ ಯಥಾದಂಡಂ ಧಾರೆಯು ಸುತೇಷ್ಟಪಿ, ತನ್ನ ಮಕ್ಕಳ ಕನ್ಸೆಷನ್ ಕೊಡ್ತಿರ್ಲಿಲ್ಲ. ರಾಜ ಭಂಡಾರವನ್ನ ಚೆನ್ನಾಗಿ ವೃದ್ಧಿ ಮಾಡಿದ್ರು, ಟ್ಯಾಕ್ಸ್ ಕಲೆಕ್ಷನ್ ಚೆನ್ನಾಗಿ ಮಾಡ್ತಾ ಇದ್ರು, ಬಿಡ್ತಿರ್ಲಿಲ್ಲ. ಇನ್ನೊಂದು, ಅಪರಾಧಿ ಅಲ್ಲದೆ ಹೋಗಿದ್ರೆ ಶಿಕ್ಷೆ ಕೊಡ್ತಿರ್ಲಿಲ್ಲ. ಎಷ್ಟೋ ಸಲ ನೋಡ್ತೀವಿ ನಾವು, ಅಪರಾಧಿ ಇಲ್ಲದೆ ಇದ್ದವ್ರು ಶಿಕ್ಷೆ ಆದದ್ದು ಕಂಡಿದ್ದೇವೆ ನಾವು. ಪಾಪ ಬಡವರು ಏನ್ ಮಾಡ್ತಾರೆ, ಪ್ರೂವ್ ಹೆಂಗ್ ಮಾಡೋದು, ಕೋರ್ಟಲ್ಲಿ ಹೋಗಿ ಆಗೋದಿಲ್ಲ ಅಂತೇಳಿ ತಾವು ಶಿಕ್ಷೆ ಅನುಭವಿಸಿದವರು ಇದ್ದಾರೆ. ಆದ್ರೆ ಅಪರಾಧಿ ಇಲ್ದವ್ರ ಶಿಕ್ಷೆ ಆಗ್ತಿರ್ಲಿಲ್ಲ. ಮತ್ತೆ ಮುಂದೊಂದು, ಮಂತ್ರಿಗಳು ವೀರರು ಉತ್ಸಾಹಶಾಲಿಗಳು ಆಗಿದ್ರು, ರಾಜ್ಯಶಾಸ್ತ್ರದಲ್ಲಿ ಪಳಗಿದವರಾಗಿದ್ರು, ಸತ್ಪ್ರಜೆಗಳನ್ನ ರಕ್ಷಿಸುವುದರಲ್ಲಿದ್ರು. ಚೆನ್ನಾಗಿತ್ತು ನೋಡಿ, ಒಳ್ಳೆ ಕೆಲಸ ಮಾಡೋ ಸಪೋರ್ಟ್ ಇತ್ತು, ದುಷ್ಟರಾದವ್ರು ಹಿಡಿದು ಒಳಗೆ ಹಾಕ್ತಾ ಇದ್ರು. ಮತ್ತಿನ್ನೊಂದು, ಐಕ್ಯಮತ್ಯದಿಂದ ರಾಜ್ಯವನ್ನು ನೋಡ್ಕೋತಾ ಇದ್ರು. ಇದು ನಾನು ದಯವಿಟ್ಟು ಈ ಒತ್ತಿ ಹೇಳ್ಬೇಕು ಈ ಕಾಲದಲ್ಲಿ.
ಇವತ್ತಿನ ದಿವಸ ನನಗೆ ಬಹಳ ದುಃಖ ಆಗುತ್ತೆ. ನನಗೊಂದು ಭ್ರಮೆ ಇತ್ತು. ಭ್ರಮೆ ಅಂತ ಯಾಕೆ ಕರಿತೀನಿ ಅಂದ್ರೆ ಇದುವರೆಗೂ ಅದಾಗತ್ತೆ ಅಂತ ನಂಬಿಕೆ ಬರ್ತಾ ಇಲ್ಲ ನನಗೆ. ನಾನು ಸಾಮಾನ್ಯವಾಗಿ ಯಾವಾಗಲೂ ಧನಾತ್ಮಕವಾಗೇ ನೋಡುವಂಥವನು. ಈ ವಿಷಯದಲ್ಲಿ ಯಾಕೋ ಮನಸ್ಸು ಬಹಳ ಕುಸಿತಾ ಇದೆ ನಂದು. ನಾನು ಸಣ್ಣವನಿದ್ದಾಗ ಅನ್ಕೋತಾ ಇದ್ದೆ, ಇನ್ನು ಬರ್ತಾ ಬರ್ತಾ ಶಿಕ್ಷಣದ ಮಟ್ಟ ಹೆಚ್ಚಾದಾಗೆ, ಜಾಸ್ತಿ ಜನ ಶಿಕ್ಷಣ ಸಿಕ್ಕ ಹಾಗೆ ಈ ಜಾತಿ ಅನ್ನೋದು ಹೋಗ್ತದೆ ಅನ್ಕೊಂಡಿದ್ದೆ ನಾನು. ವಿಭಜನ ಒಡೆದು ಹಾಕುವಂಥದ್ದು ಇದು ಹೋಗ್ತದೆ ಅನ್ಕೊಂಡಿದ್ದೆ. ಆದ್ರೆ ನನಗೆ ತುಂಬಾ ನಿರಾಸೆ ಆಗಿದೆ. ಶಿಕ್ಷಣ ಹೆಚ್ಚಾದ ಹಾಗೆ ಆದ ಹಾಗೆ ಆದ ಹಾಗೆ ನಮ್ಮ ಜಾತೀಯತೆನೂ ಜಾಸ್ತಿ ಆಗ್ತಾ ಇದೆ. ದುರ್ದೈವ ಅದು. ಅದು ಶಿಕ್ಷಣ ನಮ್ಮ ಜೀವನದಲ್ಲಿ ಏನು ಪರಿಣಾಮ ಬೀರ್ಲಿಲ್ಲ ಅಂತ ಆಯ್ತು. ಶಿಕ್ಷಣ ಬಂದ್ಮೇಲಾದ್ರೂ ಬಿಡ್ಬೇಕಾಗಿತ್ತಲ್ಲ ನಾವು ಅದನ್ನ, ಆದ್ರೆ ಬಿಟ್ಟಿಲ್ಲ. ಅವ್ರು ಹೇಳ್ತಾರೆ ಹೇಗ್ ಮಾಡ್ತಾರೆ ಅಂದ್ರೆ ಅವರು ಎಷ್ಟು ಚೆನ್ನಾಗಿದೆ ನೋಡಿ, ತಮ್ಮ ಇದ್ದಂತ ಒಳ್ಳೆಯವ್ರನ್ನ ಬಿಡ್ತಿರ್ಲಿಲ್ಲ, ತೊಂದರೆ ಕೊಡ್ತಿರ್ಲಿಲ್ಲ, ಕೆಟ್ಟವ್ರನ್ನ ಬಿಡ್ತಿರ್ಲಿಲ್ಲ, ಒಡೆದು ಹಾಕ್ತಿರ್ಲಿಲ್ಲ ಜನನ್ನ. ಅಲ್ಲಿ ಐಕ್ಯಮತ್ಯದಿಂದ ರಾಜ್ಯ ಕಾರ್ಯ ಮಾಡ್ತಾ ಇದ್ರು. ಎಲ್ಲ ವರ್ಣದವ್ರನ್ನ ಸೇರ್ಸ್ಕೊಂಡಿದ್ರು. ಹಿಂದಕ್ಕೊಂದ್ಸಲ ಹೇಳಿದ್ದೀನಿ, ವರ್ಣ ಬೇರೆ ಜಾತಿ ಬೇರೆ ಅಂತ. ಎಲ್ಲ ವರ್ಣದವ್ರು ಸೇರ್ಸ್ಕೊಂಡು ಕೆಲಸ ಮಾಡ್ತಾ ಇದ್ರು. ಕೊನೆಗೆ ದೊಡ್ಡ ಮಾತು ಹೇಳ್ಬಿಡ್ತಾರೆ ಅವರು. ಹೇಗಿದೆ ಅಂದ್ರೆ, ಇಲ್ಲಿ ಸುಳ್ಳು ಹೇಳೋರು ಒಬ್ಬರು ಇರ್ಲಿಲ್ಲಂತೆ. ನಾಸೀತ್ ಪುರೇವ ರಾಷ್ಟ್ರೇವ ಮೃಷಾವಾದಿ ನ ಕ್ವಚಿತ್ ಕಶ್ಚಿನ್ನ ದುಷ್ಪ್ರತಾ ಸಾತಿ ಪರದಾರೋತ ನರ. ಹೇಗಿದ್ರು ಅಂದ್ರೆ ಅವರು ಒಬ್ಬ ಸುಳ್ಳು ಹೇಳೋನು ಒಬ್ಬನೂ ಇರ್ಲಿಲ್ಲ ಅಂತ. ಇಡೀ ರಾಜ್ಯದಲ್ಲಿ ಒಬ್ಬನು ಸುಳ್ಳು ಹೇಳ್ತಿರ್ಲಿಲ್ಲ ಅಂತ. ಪರಸ್ತ್ರೀಯರನ್ನು ಬಯಸುವಂತ ಒಬ್ಬ ದುಷ್ಟ ಒಬ್ಬನೂ ಇರ್ಲಿಲ್ಲ. ಆ ತರದು ರಾಜ್ಯ ನಡೀತಾ ಇತ್ತು. ಮಂತ್ರಿಗಳ ಉಡುಗೆ ತಡಿಗೆ ಹೇಗಿತ್ತು? ಶುಭ್ರವಾಗಿತ್ತು, ಸ್ವಚ್ಛವಾಗಿತ್ತು ಮತ್ತು ಆಡಂಬರ ರಹಿತವಾಗಿತ್ತು. ಈ ಮಾತನ್ನು ಹೇಳ್ಬೇಕು. ಕೆಲವರು ಇರ್ತಾರೆ ತುಂಬಾ ಸುಲಭರಾಗಿರ್ತಾರೆ, ತುಂಬಾ ಸಲಿಗೆ ಎಲ್ಲರ ಹತ್ರ ಪ್ರೀತಿಯಿಂದ ಮಾತಾಡ್ಕೊಂಡಿರ್ತಾರೆ. ಇನ್ನು ಕೆಲವರು ಹಾಗಲ್ಲ. ಏನೋ ಟಿವಿ ಏನು, ದರ್ಪ ಏನು, ಅವ್ರು ಬರ್ತಾರೆ ಅಂದ್ರೆ ನಾಲ್ಕು ಜನ ಮೊದಲು ಬಂದ್ರೆ ಬರ್ತಾರೆ ಬರ್ತಾರೆ ಸಾಹೇಬ್ರು ಬರ್ತಾರೆ ಸಾಹೇಬ್ರು ಬರ್ತಾರೆ ಅಂತ ಹೇಳುದು ದರ್ಪ. ಕೆಲವು ಕಡೆ ಮಂತ್ರಿಗಳು ಹಿಡ್ಕೊಳ್ಳೋದು ಕಷ್ಟ, ಅವ್ರು ಬರ್ತಾರೆ ಅಂದ್ರೆ ಗದ್ದಲ ಶುರು ಆಗ್ಬಿಡುತ್ತೆ. ಹಾಗಿರ್ಲಿಲ್ಲ, ತುಂಬಾ ಸುಲಭವಾಗಿತ್ತು. ಮತ್ತೆ ಇನ್ನೊಂದು, ರಾಜಧಾನಿ ಪ್ರಶಾಂತವಾಗಿ ಇಟ್ಕೊಂಡಿದ್ರು. ಮತ್ತೆ ಆಚಾರ ಶುದ್ಧ ಆಗಿತ್ತು. ರಾಜನ ಹಿತದಲ್ಲಿರೋದ್ರಿಂದ ರಾಜನೀತಿ ಅನ್ನೋದು ಯಾವಾಗಲೂ ಜಾಗರೂಕವಾಗಿತ್ತು ಅವರಿಗೆ. ಮತ್ತು ಪರಾಕ್ರಮಿಗಳು ಆಗಿದ್ರು, ಸ್ವತಃ ಶೂರರಾಗಿದ್ರು ಅವರು. ಬೇರೆ ಬೇರೆ ದೇಶಗಳ ಜೊತೆಗೆ ಯಾವಾಗ ವಿವಾದ ಮಾಡಬೇಕು, ಯಾವಾಗ ಸಂಧಿ ಮಾಡ್ಕೋಬೇಕು ಚೆನ್ನಾಗಿ ಗೊತ್ತಿತ್ತಂತವ್ರಿಗೆ. ಬಹಳ ಚೆನ್ನಾಗಿದೆ ಅದು. ಅವ್ರು ಯಾವ ದೇಶ ಹೋದ್ರು ಕೂಡ ಯಾವಾಗ ಸಂಧಿ ಮಾಡ್ಕೋಬೇಕು, ಯಾವಾಗ ಜಗಳ ಆಡ್ಬೇಕು ಅದು ಚೆನ್ನಾಗಿ ಗೊತ್ತಿತ್ತು. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಹೇಳ್ತಾನು, ಬಹಳ ಚೆನ್ನಾಗಿರೋದು. ಅವರು ಮಂತ್ರಾಲೋಚನೆಯನ್ನು ರಹಸ್ಯವಾಗಿ ಇಟ್ಕೊಳ್ತಾ ಇದ್ರು ಅಂತ. ಸುದ್ದಿ ಇರ್ತದಲ್ಲ, ಮಂತ್ರಿಗಳಾದಾಗ ಸಾಕಷ್ಟು ವಿಷಯಗಳು ಗೊತ್ತಿರುತ್ತೆ ಅವ್ರಿಗೆಲ್ಲ, ರಾಜ್ಯದ ಒಳ ಹೊರಗೆಲ್ಲ ಗೊತ್ತಿರ್ತದೆ. ಒಂದು ಚೂರು ಬಾಯಿ ಬಿಡ್ತಿರ್ಲಿಲ್ಲ ಹೊರಗಡೆ.
ಕೆಲವೊಂದ್ಸಲ ಏನಾಗತ್ತೆ ಅಂದ್ರೆ, ಇಲ್ಲಿ ಗೌರ್ಮೆಂಟ್ ಆರ್ಡರ್ ಆಗೋಕೆ ಮೊದಲೇ ಟಿವಿ ನ್ಯೂಸ್ ಅಲ್ಲಿ ಆಗ್ಬಿಟ್ಟಿರುತ್ತೆ ಇಲ್ಲೆಲ್ಲ. ಹೇಗ್ ಬಂತು ಹೊರಗಡೆ, ಯಾರೋ ಬಿಟ್ಟಿರ್ತಾರೆ ಹೊರಗಡೆ ಅದನ್ನ. ಆದ್ರೆ ಈ ಮಂತ್ರಿಗಳು ಹೇಗಿದ್ರು ಅಂದ್ರೆ, ಮಂತ್ರಾಲೋಚನೆ ಯಾವಾಗ ರಹಸ್ಯವಾಗಿ ಇಟ್ಕೊಳ್ತಾ ಇದ್ರು. ಆ ರಾಜ ಸೂಕ್ಷ್ಮವಾಗಿ ಹೇಳಿದಾಗ, ಕೆಲವು ಸಲ ರಾಜರು ಬಾಯಿ ಬಿಟ್ಟು ಹೇಳ್ಬೇಕಾಗಿಲ್ಲ, ನೋಡಿ ಅದು ಚೆನ್ನಾಗಿದೆ ನೋಡಿ, ಅದ್ ಮಾಡ್ತೀರ ನೋಡಿ ಅಂದ್ರೆ ಸಾಕು, ರಾಜನ ಮನಸ್ಸನ್ನ ತಿಳ್ಕೊಂಡು ಪ್ರಜೆಗಳಿಗೆ ಒಳ್ಳೇದಾಗೋದ್ರೆ ತಕ್ಷಣ ಮಾಡಿಬಿಡ್ತಿದ್ರು ಅವರು ಅಂತ. ಪ್ರತಿಭಾಶಾಲಿಗಳಾಗಿದ್ರು, ತಾವು ಸ್ವತಃ ಜ್ಞಾನಿಗಳಾಗಿದ್ರು, ಸಕಲ ನೀತಿ ಶಾಸ್ತ್ರಗಳನ್ನ ಕಲ್ತವರಾಗಿದ್ರು. ಇಂಥ ಅಮಾತ್ಯರೊಳಗಿದ್ದಂಥ ದಶರಥ ನಿಶ್ಚಿಂತೆಯಾಗಿದ್ದ ಅಂತ. ಇಂಥ ಮಂತ್ರಿಗಳಿದ್ರೆ ರಾಜ ಆರಾಮಾಗಿರ್ಬೋದಲ್ಲ, ಯಾಕಂದ್ರೆ ಎಲ್ಲ ಜವಾಬ್ದಾರಿನ ಅವ್ರು ತಗೋತಾರೆ, ಮಾಡ್ತಾರೆ. ಮತ್ತೆ ಇನ್ನೊಂದು, ಪ್ರಜೆಗಳು ಕೂಡ ಹೇಗಿದ್ದಾರೆ ಅನ್ನೋದನ್ನ ಬಂದು ಬಂದು ಸುದ್ದಿ ಕೇಳ್ತಾ ಇದ್ರು. ಅವನು ರಾಜರೊಳಗೆ, ಬೇರೆ ಬೇರೆ ದೇಶದ ರಾಜರೊಳಗೆ ಅನೇಕ ಜನ ಮಿತ್ರರಾಗಿದ್ರು ಅಂತ. ಇದು ಬಹಳ ಮುಖ್ಯದ ವಿಷಯ ಹೇಳ್ಬೇಕು ನಾನು. ನಮ್ಮ ರಾಜ್ಯದ ದೇಶದ ನಾಯಕರು ಹೇಗಿರ್ಬೇಕು? ಬರೀ ತಮ್ಮ ರಾಜ್ಯಕ್ಕಷ್ಟೇ ಕೂತಿರ್ಬಾರ್ದು ಅವರು, ಎಲ್ಲರ ಜೊತೆಗೆ ಸ್ನೇಹ ಇರ್ಬೇಕು. ನನ್ನ ನೆನಪಿದೆ, ನಾಯಕರು ಹೇಗಿರ್ಬೇಕು, ಹತ್ತಾರು ದೇಶದ ಜನ ಮೆಚ್ಕೋತಿರ್ಬೇಕು ಅವ್ರನ್ನ, ಇವ್ರ ಮಾತಿಗೆ ಬೆಲೆ ಇರ್ಬೇಕು. ಇದ್ರ ಬಂದ್ರಪ್ಪ ಮೂಲೆಯಲ್ಲಿ ಕೂಡಿಸ್ರಿ ಅವ್ರನ್ನ ಅನ್ನೋಂಗಿರ್ಬಾರ್ದು. ಇವ್ರು ಹೇಗಿರ್ಬೇಕು ಅಂದ್ರೆ, ಯಾವುದೇ ಸಮಾರಂಭಕ್ಕೆ ಹೋದ್ರು ಕೂಡ ಬನ್ನಿ ಸರ್ ಮಧ್ಯದಲ್ಲಿ ಕೂತ್ಕೊಳ್ಳಿ ನೀವು ಅಂತ ಕೂಡಿಸ್ಕೋಬೇಕು, ಅವ್ರ ಮಾತನ್ನ ಕೇಳ್ಬೇಕು, ಆ ತರ ಗೌರವ ಸಂಪಾದನೆ ಮಾಡ್ಕೋಬೇಕು. ದಶರಥ ಹಾಗೆ ಮಾಡ್ಕೊಂಡಿದ್ದ. ದಶರಥ ಹಾಗೆ ಮಾಡಿ ಎಲ್ಲ ಸುತ್ತಮುತ್ತಲ ಎಲ್ಲ ದೇಶಗಳಿಗೆ ಹೋಗಿ ಅವ್ರದೆಲ್ಲ ಸ್ನೇಹ ಸಂಪಾದನೆ ಮಾಡ್ಕೊಂಡು ಅವರ ಗೌರವಕ್ಕೆ ಪಾತ್ರನಾಗಿದ್ದ. ಅವನು ಹೇಳ್ತಿದ್ರು, ಅವನು ದಾನ ಶೌಂಢ್ಯ, ಸತ್ಯಸಂಧ ಅಂತ ಮೂರು ಲೋಕಗಳ ಹೆಸರಾಗಿತ್ತು. ಅನೇಕ ರಾಜರು ಅವನ ಮಿತ್ರರಾಗಿದ್ರು, ಸಾಮಂತರಾಗಿದ್ರು, ವಿಧೇಯರಾಗಿದ್ರು ಅವನಿಗೆ. ದಶರಥನ ಪರಾಕ್ರಮದಿಂದ ಶತ್ರುಗಳೆಲ್ಲ ನಾಶವಾಗಿದ್ರು, ಅಥವಾ ಅವನ ಶತ್ರುಗಳಾಗುವ ಧೈರ್ಯವನ್ನು ಯಾರು ಮಾಡ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಆ ದಶರಥ ಮಹಾರಾಜ ಕರ್ತವ್ಯನಿಷ್ಠನಾದಂತಹ ಈ ಮಂತ್ರಿಗಳ ಜೊತೆಗೆ ಕೂತು ಅತ್ಯಂತ ತೇಜೋಮಯ ಕಿರಣಗಳನ್ನು ಉದಿಸಿದ ಸೂರ್ಯನಂತೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು, ಸಶಾಸ ಜಗದ್ರಾಜ ದಿವಂ ದೇವಪತಿರ್ಯಥ ಅಂತ. ಅವನು ಹೇಗಿದ್ದ ಅಂದ್ರೆ ಸಾಕ್ಷಾತ್ ಸೂರ್ಯ, ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಬರ್ತಾನಲ್ಲ ಹಾಗೆ ಸೂರ್ಯನ ಹಾಗೆ ವಿರಾಜಮಾನವಾಗಿ ದಶರಥ ಬದುಕಿದ್ದ ಅನ್ನೋದು ಏಳನೇ ಸರ್ಗದ ಮಾತು. ಏಳನೇ ಸರ್ಗ ಪೂರ್ತಿ ಇರೋದು ಆಡಳಿತ ಹೇಗಿತ್ತು, ಇದನ್ನ ನೆನ್ಸ್ಕೋಬೇಕು ಒಂದ್ಸಲ ನಾವು. ನಮ್ಮ ಆಡಳಿತ ಹೇಗಿರ್ಬೇಕು, ನಾಯಕರಾದವ್ರು ಹೇಗಿರ್ಬೇಕು, ಮಂತ್ರಿಗಳಾದವ್ರು ಹೇಗಿರ್ಬೇಕು, ಎಷ್ಟು ನಿರ್ದುಷ್ಟವಾಗಿ ಕೆಲಸ ಮಾಡಬೇಕು, ನಿರಂಕುಶ ಮತಿಗಳಾಗಬಾರದು, ಚಿಕ್ಕಂಗ ಬಾಯಿ ಬಿಡಬಾರ್ದು, ಎಲ್ಲವನ್ನ ಸಂಗ್ರಹಿಸಿಟ್ಕೊಳ್ಬೇಕು, ಜ್ಞಾನ ಇರಬೇಕು, ರಹಸ್ಯವನ್ನ ಕಾಪಾಡ್ಕೋಬೇಕು. ಇಂಥ ಮಂತ್ರಿಗಳಿದ್ರೆ ರಾಜ್ಯ ಸುಭಿಕ್ಷ ಆಗ್ಲಾರ್ದು ಇನ್ನೇನಾಗತ್ತೆ? ಆದ್ದರಿಂದ ದಶರಥ ರಾಜ್ಯ ಸುಭಿಕ್ಷವಾಗಿತ್ತು, ಶಾಂತಿಯಾಗಿತ್ತು, ಧರ್ಮದಿಂದ ನಡ್ಕೊಳ್ತಾ ಇತ್ತು.